Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ಕೂದಲು ಆರೋಗ್ಯವಾಗಿ ಬೆಳೆಯಲು ನಾವು ಮನೇಲೇ ಹೇಗೆ ಎಣ್ಣೆನ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಫುಲ್ ಡೀಟೇಲಾಗಿ ನಿಮಗೂ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿದ್ರೆ ಮತ್ತೆ ನಾನು ಏನು ಹಾಕಿದ್ದೀನಿ ಅಂತ ಗೊತ್ತಾಗಲ್ಲ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಅವರು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ನೂರು ಗ್ರಾಮಷ್ಟು ಮೆಂತ್ಯ ತೊಗೊಂಡಿದ್ದೀನಿ ಮತ್ತು ಅರ್ಧ ಲೀಟ್ರದ್ದು ಅಂದರೆ ಒಂದು ಲೀಟ್ರ್ ಆಗೋಷ್ಟು ಎರಡು ಎಣ್ಣೆ ಬಾಟಲ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆ ಅದನ್ನು ಯೂಸ್ ಮಾಡ್ಕೋಬೋದು. ಈ ಥರ ಪೀಸ್ ಪೀಸ್ ಮಾಡಿ ಅಲೋವೆರಾನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಎಲೆ ಮತ್ತು ದಾಸವಾಳ ಹೂವು ರೆಡ್ಡು ವೈಟು. ನೋಡಿ, ನಾನು ಚಿಕ್ಕದಾಗಿರೋ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಉದ್ರೋದು ಕಡಿಮೆ ಆಗುತ್ತೆ ಮತ್ತು ನಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಹೋಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇದು ಕರಿ ಎಳ್ಳು. ಕರಿ ಎಳ್ಳು ಹಾಕೋದ್ರಿಂದ ಕೂದಲು ಕಪ್ಪಾಗಿರುತ್ತೆ ಮತ್ತು ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಆಮೇಲೆ ಯಾರಿಗಾದ್ರೂ ತಲೆನೋವು ಬರ್ತಾ ಇದ್ದರೆ ಈ ಎಣ್ಣೆನ ಯೂಸ್ ಮಾಡ್ತಾ ಇದ್ದರೆ ನಾವು ತಲೆನೋವು ಕಡಿಮೆ ಮಾಡ್ಕೋಬೋದು. ಮತ್ತು ಸಬ್ಸೆ ಬೀಜ ಅಂತ, ಸಬ್ಸೆ ಸೀಡ್ಸ್ ಅಂತ ಸಿಗುತ್ತೆ ನೋಡಿ, ಅದು ಸ್ವಲ್ಪ. ಇದಕ್ಕೆ ಕಾಮಕಸ್ತೂರಿ ಬೀಜ ಅಂತ ಕರೀತಾರೆ. ಇದನ್ನು ನಾವು ಎಣ್ಣೆಲಿ ಹಾಕಿ ಹಚ್ಕೊಳ್ಳೋದ್ರಿಂದ ನಮಗೆ ಹೀಟ್ ಕಡಿಮೆ ಆಗುತ್ತೆ. ನೋಡಿ, ನಾವು ಲೈಟಾಗಿ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಕೆಂಪು ದಾಸವಾಳ ಮತ್ತು ಬಿಳಿ ದಾಸವಾಳ ಹಾಕ್ತಾಯಿದ್ದೀವಿ. ಕೆಂಪು ದಾಸವಾಳ ಮತ್ತು ಬಿಳಿ ದಾಸವಾಳ ನಮ್ಮ ಕೂದಲ್ಗೆ ಮತ್ತು ಸ್ಕಿನ್ಗೆ ತುಂಬಾ ಯೂಸ್ಫುಲ್ ಮೆಡಿಸಿನ್ ಅಂತ ಹೇಳ್ಬೋದು. ನೋಡಿ, ನಾವು ಈ ಥರ ಮನೇಲೇ ಎಣ್ಣೆ ರೆಡಿ ಮಾಡ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಅದಕ್ಕೆ ಬೇಕಾಗಿರೋ ಹೇರಳವಾಗಿರೋ ಪೋಷಕಾಂಶಗಳು ಸಿಗುತ್ತೆ. ನೋಡಿ, ಆದಷ್ಟು ಕೆಮಿಕಲ್ ಇರೋ ಆಯಿಲ್ನ ಯೂಸ್ ಮಾಡಬೇಡಿ. ಈ ಥರ ಮನೆಯಲ್ಲೇ ಯೂಸ್ ಮಾಡಿಕೊಂಡು ನಿಮ್ಮ ಕೂದಲನ್ನ ಚೆನ್ನಾಗಿ ಬೆಳೆಸ್ಕೊಳ್ಳಿ. ನಾನು ದಾಸವಾಳನ ಎಲೆ ಹಾಕಿದ್ದೀನಿ, ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ದಾಸವಾಳ ಎಲೆ ಹಾಕೋದ್ರಿಂದ ಡ್ಯಾಂಡ್ರಫ್ ಹೋಗುತ್ತೆ ಮತ್ತು ನಮ್ಮ ಬಾಡಿ ಹೀಟ್ ಕಂಟ್ರೋಲ್ ಆಗುತ್ತೆ. ತುಂಬಾ ತಂಪು ಇದು ಹಾಕೋದ್ರಿಂದ ತಲೆಗೂ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು ಫ್ರೆಂಡ್ಸ್. ಇದು ಎಣ್ಣೆನ ನೀವು ಒಂದು ತಿಂಗಳು ಅಥವಾ ಎರಡು ತಿಂಗಳು ಆಗೋಷ್ಟು ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕ ಸ್ವಲ್ಪ ಖಾಲಿ ಆದಮೇಲೆ ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಫ್ರೆಶ್ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ಕೊಂಡ್ರೆ ನಡೆಯುತ್ತೆ. ಇದನ್ನು ನಾವು ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೋಬೇಕು. ಸಣ್ಣದಾಗಿ ಪೀಸ್ ಪೀಸ್ ಕಟ್ ಮಾಡಿ ಇಟ್ಕೊಂಡಿರೋ ಅಲೋವೆರಾನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಸಬ್ಸೆ ಬೀಜ ನೋಡಿ, ಮೆಂತೆ ಹಾಕ್ತಿದ್ದೀನಿ. ಮೆಂತೆ ಹಾಕೋದ್ರಿಂದ ಕೂದಲು ತುಂಬ ಸ್ಮೂತಾಗಿ ಬೆಳೆಯುತ್ತೆ ಮತ್ತು ಹೇರ್ ಗ್ರೋತು ತುಂಬ ಚೆನ್ನಾಗಿರುತ್ತೆ. ಇದರಿಂದ ಡ್ಯಾಂಡ್ರಫ್ ಕೂಡ ಹೋಗುತ್ತೆ. ಇದನ್ನು ನಾವು ಒಂದು ಅರ್ಧ ಗಂಟೆ ಆದರೂ ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು ಕುದಿಸಿದ ಮೇಲೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಅಂದರೆ ಘಮ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಅವಾಗವಾಗ ತಿರುಗ್ತಾ ಇರಬೇಕು.
ಈ ಎಣ್ಣೆನ ನಮ್ಮ ಹೆಣ್ಮಕ್ಳು ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳು, ಗಂಡು ಮಕ್ಕಳು ಕೂಡ ಹಚ್ಕೋಬೋದು. ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ಲ ಫ್ರೆಂಡ್ಸ್. ಈ ಕರ್ಬೇವು ಸೊಪ್ಪು ತೊಗೊಂಡಿದ್ದೀನಿ ನಾನು. ಒಂದು ಕಟ್ಟು ಕರ್ಬೇವು ಸೊಪ್ಪಿದೆ ಇದು. ನಾನು ಒಂದು ಲೀಟ್ರಿಗೆ ಆಗೋಷ್ಟು ಎಣ್ಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಲ್ವ, ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಕರ್ಬೇವು ಹಾಕೋದ್ರಿಂದ ಕೂದಲು ಕಪ್ಪಾಗಿ ಬೆಳೆಯುತ್ತೆ ಮತ್ತು ಹೇರ್ ಗ್ರೋತು ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮನೇಲೇ ಎಣ್ಣೆ ರೆಡಿ ಮಾಡ್ಕೊಳ್ಳೋದು. ನಾವು ಯಾವಾಗಲೂ ಅಷ್ಟೇ ಹೊರಗಡೆಯಿಂದ ಅದು ಇದು ತಂದು ಕೂದಲನ್ನ ಹಾಳು ಮಾಡ್ಕೊಳ್ಳೋಕ್ಕಿಂತ ಮನೇಲೇ ಸಿಗುವ ವಸ್ತುಗಳಿಂದ ನಾವು ಎಣ್ಣೆನ ರೆಡಿ ಮಾಡಿಕೊಂಡ್ರೆ ನಮ್ಮ ಕೂದಲು ಗ್ರೋತು ಚೆನ್ನಾಗಿರುತ್ತೆ ಮತ್ತು ನಾವೇ ಮಾಡ್ಕೊಂಡ್ವಿ ಅಂತ ಒಂದು ಖುಷಿನೂ ಇರುತ್ತೆ ಫ್ರೆಂಡ್ಸ್. ಈ ಎಣ್ಣೆ ರೆಡಿ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಂದರೆ ಒನ್ ಅವರ್ ಆದರೂ ಆಯಿತು ಎಣ್ಣೆ ಫುಲ್ ಎಲ್ಲ ರೆಡಿ ಆಗೋಕ್ಕೆ ನನಗೆ. ಯಾಕಂದರೆ ಕಲರ್ ಚೇಂಜ್ ಆಗೋವರೆಗೂ ಕುದಿಸ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ಹೇರ್ ಆಯಿಲು ನಾವು ಎಷ್ಟು ಚೆನ್ನಾಗಿ ಮಾಡ್ಕೋತೀವೋ ಅಷ್ಟು ಕೂದಲು ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ನೀವು ಆದಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡು ಕುದಿಸ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಉಕ್ಕಿ ಬರುತ್ತೆ. ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೊಳ್ಳಿ, ಮರಿಬೇಡಿ ಇದನ್ನು. ನಂತರ ನಾನು ಇನ್ನೊಂದು ಮೇನ್ ಹೇಳಬೇಕು ಅಂದರೆ ನಿಮಗೆ ಇವಾಗಿನ ಫುಡ್ಡು ಮತ್ತು ವೆದರು ಪೊಲ್ಯೂಷನ್ಗೆ ಕೂದಲು ತುಂಬಾ ಡ್ಯಾಮೇಜ್ ಆಗ್ತಾ ಇದೆ. ಮೇನ್ ಹುಡುಗಿರ್ ಪ್ರಾಬ್ಲಮ್ಮು ಅಂತ ಅಂದರೆ ಹೇರ್ ಫಾಲ್ ಆಗ್ತಿದೆ ಮತ್ತು ಡ್ಯಾಂಡ್ರಫ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹುಡುಗಿರು ಅಷ್ಟೇ ಅಲ್ಲದೆ ಹುಡುಗರು ಕೂಡ ಹೇಳ್ತಾ ಇದ್ದಾರೆ. ಎಲ್ಲರೂ ಈ ಎಣ್ಣೆನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಎಣ್ಣೆ ಕಲರ್ ಚೇಂಜ್ ಆಗಿದೆ ಇವಾಗ. ಅದು ಎಣ್ಣೆ ಎಲ್ಲ ಕುದ್ದಾದ್ಮೇಲೆ ಕಲರು ಈ ರೀತಿ ಬಂದಿರುತ್ತೆ, ಕಲರು ಚೇಂಜ್ ಆಗಿದೆ ನಿಮಗೆ. ನೀಟಾಗಿ ಇದನ್ನು ಸೋಸ್ಕೊಂಡ್ಬಿಟ್ಟು ಒಂದು ಬಾಟಲ್ಗೆ ನೀವು ಇಟ್ಕೊಂಡ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೋಸಿದ ಮೇಲೆ ಉಳಿದಿರೋದನ್ನ ನೀವು ರುಬ್ಕೊಂಡು ತಲೆಗೆ ಹಚ್ಚಿ ವಾಶ್ ಮಾಡೋದ್ರಿಂದ ಕೂದಲು ಇನ್ನೂ ಚೆನ್ನಾಗಾಗುತ್ತೆ. ನೋಡಿ, ಆಯಿಲ್ ರೆಡಿ ಆಗಿದೆ ಇವಾಗ. ನೋಡಿ, ಕಲರ್ ಚೇಂಜ್ ಆಗಿದೆ ಅಲ್ವಾ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ನನಗೆ. ಆದಷ್ಟು ಮನೇಲಿ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಕೂದಲುಗಳನ್ನು ಆರೈಕೆ ಮಾಡ್ಕೊಳ್ಳಿ ಎಲ್ಲರೂ. ಈ ವಿಡಿಯೋ ಎಲ್ರಿಗೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye.